ಗೈಸ್, ಇವತ್ತು ನಾನು ಬಂದಿರೋದು ವಿಶೇಷತೆ ನಿಮಗೆ ಗೊತ್ತಿರುತ್ತೆ. ಬ್ಯಾಕ್ ಸೈಡ್ ಅಲ್ಲಿ ನೋಡ್ತಾ ಇರ್ಬೋದು ಯಾವ ತರ ಕಟ್ಔಟ್ಸ್ ಕಾಣ್ತಾ ಇದೆ. ಇವತ್ತು ನಮ್ಮ ಗೀತಾಂಜಲಿ ಥಿಯೇಟರ್ ಅಲ್ಲಿ ನಮ್ಮ Devil Movie release ಆಗಿದೆ ಗೈಸ್. ಸಖತ್ತಾಗಿ ಓಡ್ತಾ ಇದೆ, ಹೆವಿ ಕ್ರೇಜ್ ಆಗಿದೆ. ನಮ್ಮ ಫ್ಯಾನ್ಸ್ ಆಗಿರ್ಬೋದು Devil Movie ನೋಡ್ತಾನೆ ಇದಾರೆ, ಇನ್ನ ವೇಟಿಂಗು ಕೂಡ ಹೆವಿ ಮಾಡ್ತಾ ಇದಾರೆ. ನಾನು ಇವತ್ತು ಏನ್ ತೋರಿಸ್ತಾ ಇದೀನಿ ಅಂದ್ರೆ, ನಮ್ಮ Devil Movie ಗೀತಾಂಜಲಿಯಲ್ಲಿ ನಮ್ಮ ಅಭಿಮಾನಿಗಳು, ನಮ್ಮ ಡೆವಿಲ್ ಡಿ ಬಾಸ್ ಅಭಿಮಾನಿಗಳು ನಮ್ಮ ಗೀತಾಂಜಲಿ ಫುಲ್ ಕಟ್ಔಟ್ ಯಾವ ತರ ಹಾಕ್ಸಿದಾರೆ ಅಂದ್ರೆ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂದ್ರೆ ನೋಡೋದಕ್ಕೆ ಚಂದ. ಅದಕ್ಕೋಸ್ಕರ ನಿಮಗೆ ನಮ್ಮ ದಾವಣಗೆರೆ ಗೀತಾಂಜಲಿ ಥಿಯೇಟರ್ ಯಾವ ತರ ಫುಲ್ ಕವರ್ ಮಾಡಿದ್ರ ಅಂತ ನಿಮಗೆ ತೋರ್ಸ್ಕೊಡ್ತೀನಿ. ಬನ್ನಿ ಗೈಸ್. ಫ್ಯಾನ್ಸ್ ಎಲ್ಲ ನಿಂತಿದ್ದಾರೆ, ವೇಟಿಂಗ್ ಮಾಡ್ತಾ ಇದಾರೆ. ಥಿಯೇಟರ್ ಆಗ್ಲೇ ಒಂದು ವಿಸಿಟಿಂಗ್ ಆಗಿದೆ, ಹೆವಿ ಕ್ರೌಡ್ ಆಗಿದೆ. ನೋಡ್ತಾ ಇರ್ಬೋದು ಕಟ್ಔಟ್, ನಮ್ಮ ಡಿ ಬಾಸ್ ದರ್ಶನ್ ಸರ್ ಅವ್ರದ್ದು ಕಟ್ಔಟ್ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ಎಷ್ಟು ದೊಡ್ಡದಾಗಿ ಕಟ್ಔಟ್ ಹಾಕಿದ್ದಾರೆ ನೋಡ್ತಾ ಇರ್ಬೋದು ಗೈಸ್. ಸರೌಂಡಿಂಗ್ ಅಲ್ಲಿ ನಮ್ಮ ಕಟ್ಔಟ್ಸ್ ಈ ನೋಡ್ರಿ ಗೈಸ್, ಯಾವ ತರ ಲುಕ್ ಇದೆ ನಮ್ಮ ಡಿ ಬಾಸ್ ಇಂದು. ಡೆವಿಲ್ ಸಖತ್ತಾಗಿದ್ದಾರೆ. ನೋಡ್ತಾ ಇರೋದು ಕಟ್ಔಟ್ ನ ನಮ್ಮ ಅಭಿಮಾನಿಗಳು ಅಂತ ತಿಳಿಸ್ಕೊಡ್ತಾ ಇದೀನಿ. ಯಾರ್ಯಾರು ನೋಡ್ತಾ ಇದಾರ ಈ ವಿಡಿಯೋ ಆಲ್ಮೋಸ್ಟ್ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಲೈಕ್, ಈ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಗಾಯ್ಸ್. ನೋಡ್ತಾ ಇರ್ಬೋದು ಸರೌಂಡಿಂಗ್ ಎಲ್ಲ ನಿಮಗೆ ಯಾವ ತರ ಎಷ್ಟು ದೊಡ್ಡ ದೊಡ್ಡ ಕಟ್ಔಟ್ ಹಾಕ್ಸಿದ್ದಾರೆ ನಮ್ಮ ಗೀತಾಂಜಲಿ ಥಿಯೇಟರ್. ನೋಡ್ತಾ ಇರೋದು ಥಿಯೇಟರ್ ಫುಲ್ ಕವರ್ ಆಗ್ಬಿಟ್ಟಿದೆ, ಅಷ್ಟು ಕಟ್ಔಟ್ ಹಾಕ್ಸಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ. ನಮ್ಮ ದಾವಣಗೆರೆ ಗೀತಾಂಜಲಿ ಥಿಯೇಟರ್ ಅಲ್ಲಿ ಇರೋಂಥ Devil Movie ಇವತ್ತಾಗಲೇ ರಿಲೀಸ್ ಆಗಿದೆ. ಹೆವಿ ಫ್ಯಾನ್ ಕ್ರೇಜ್ ಇದೆ, ನೋಡ್ತಾ ಇರ್ಬೋದು. ಹೆವಿ ಅಂದ್ರೆ ಹೆವಿ ಫ್ಯಾನ್ ಕ್ರೇಜ್ ಇದೆ. ವೇಟ್ ಮಾಡ್ತಾ ಇದ್ದಾರೆ. ಆಗ್ಲೇ ಫಸ್ಟ್ ಶೋ ಸ್ಟಾರ್ಟ್ ಆಗಿದೆ, ಇನ್ನು ಸ್ವಲ್ಪ ಹೊತ್ತು ಮುಗಿಯೋದ್ರಲ್ಲಿ ಇದೆ. ಸೆಕೆಂಡ್ ಶೋಗೆ ಆಗ್ಲೇ ಅಭಿಮಾನಿಗಳು ವೇಟ್ ಮಾಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗೋಣ, review ಸಮೇತ ಸಿಗ್ತೀನಿ ಗೈಸ್. ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಒಂದೇ ಒಂದು ಕೇಳ್ತೇನೆ.